ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಸಂಗೀತ. ಸ್ನೇಹಿತರೆ, ಇವತ್ತಿನ ಸವಿನುಡಿ ಏನು ಅಂತಂದರೆ, ಪಕ್ಷಿಗಳು ಜೀವಂತವಿದ್ದಾಗ ಇರುವೆಯನ್ನು ತಿಂತವೆ ಸ್ನೇಹಿತರೆ. ಪಕ್ಷಿಗಳು ಜೀವಂತವಿದ್ದಾಗ ಅವು ಇರುವೆಯನ್ನು ತಿಂತವೆ. ಅದೇ ಪಕ್ಷಿ ಸತ್ತಾಗ ಇರುವೆಗಳು ಪಕ್ಷಿಯನ್ನು ತಿಂತವೆ ಸ್ನೇಹಿತರೆ. ಇದರಿಂದ ನಾವು ಏನು ತಿಳ್ಕೊಳ್ತೇವೆ ಅಂದರೆ, ಕಾಲ ಯಾವತ್ತೂ ಒಂದೇ ತರನಾಗಿ ಇರೋದಿಲ್ಲ ಸ್ನೇಹಿತರೆ. ಸೊ ಕಾಲ ಬದಲಾವಣೆ ಆಗ್ತಾ ಇರ್ತದೆ ಸ್ನೇಹಿತರೆ. ಸೊ ನಾವು ಪ್ರತಿಯೊಬ್ಬರ ಭಾವನೆಗಳನ್ನು ನಾವು ಅಪಮೌಲ್ಯ ಮಾಡಬಾರ್ದು ಸ್ನೇಹಿತರೆ. ನಾವು ಇಂದು ಎಷ್ಟೇ ಶಕ್ತಿಯುತರಾಗಿರಬಹುದು, ಕಾಲ ಅನ್ನೋದು ನಮಗಿಂತನೂ ಹೆಚ್ಚು ಶಕ್ತಿಯುತವಾದದ್ದು ಸ್ನೇಹಿತರೆ. ಉದಾಹರಣೆ, ಒಂದು ಮರ ಸಾಕಷ್ಟು ಬೆಂಕಿ ಕಡ್ಡಿಗಳನ್ನು ತಯಾರಿಸುವಂತಹ ಶಕ್ತಿಯನ್ನು ಹೊಂದಿದ್ರೂ ಕೂಡ, ಅದೇ ಮರದಿಂದ ತಯಾರಾದಂತಹ ಒಂದು ಚಿಕ್ಕ ಬೆಂಕಿ ಕಡ್ಡಿ ಇಡೀ ಮರವನ್ನೇ ಸುಡುವಂತಹ ಶಕ್ತಿಯನ್ನು ಹೊಂದಿರ್ತದ ಅಂತ ಹೇಳ್ಬೋದು ಸ್ನೇಹಿತರೆ. ಅದರಿಂದ ನಾವು ಯಾರ ಭಾವನೆಗಳನ್ನು ಕೂಡ ಅಪಮೌಲ್ಯ ಮಾಡಬಾರ್ದು. ಸಮಯ, ಕಾಲ ಎಲ್ಲವೂ ಬದಲಾಗ್ತಾನೆ ಇರುತ್ತೆ ಸ್ನೇಹಿತರೆ. ಒಂದೇ ತರನಾಗಿ ಯಾವತ್ತೂ ಇರೋದಿಲ್ಲ. ಅದಕ್ಕೆ ತಕ್ಕಂತೆ ನಾವು ಬದಲಾವಣೆಯನ್ನು ಹೊಂದಬೇಕಾಗ್ತದೆ ಸ್ನೇಹಿತರೆ. Thank you.